ನಮಸ್ಕಾರ ಎಲ್ಲರಿಗೂ. ನಮ್ಮ ಬ್ರ್ಯಾಂಡ್ ಹೆಸರು ಸಾತ್ವಿಗಿಕ್ ಅಂತ. ಸಾತ್ವಿಗಿಕ್ ಅಂದರೆ ನಮ್ಮಲ್ಲಿ ಸಾತ್ವಿಕ್ ಮತ್ತು ವೀಗನ್. ವೀಗನ್ ಅಂದರೆ ಯಾವುದೇ ರೀತಿಯ ಹಾಲು ಅಥವಾ ಹಾಲಿನ ಪದಾರ್ಥಗಳನ್ನು ಯೂಸ್ ಮಾಡದೆ ನಾವು ಮಾಡುವ ಎಲ್ಲ ಪದಾರ್ಥಗಳು. ನಮ್ಮಲ್ಲಿ ಸ್ಪೆಷಾಲಿಟಿ ಅಂದರೆ ನಮ್ಮ ಬ್ರೆಡ್. ಇದು ಕಂಪ್ಲೀಟ್ಲಿ ಮಾಡೋದು ಬೇಳೆಯಿಂದ, ಅಂದರೆ ಮಸೂರ್ ಬೇಳೆಯಿಂದ. ಯಾವುದೇ ರೀತಿಯ ಮೈದಾ ಅಥವಾ ಹಿಟ್ಟು ಏನೂ ಯೂಸ್ ಮಾಡೋದಿಲ್ಲ. ಕಂಪ್ಲೀಟ್ಲಿ ಸೋಡಾ ಇಲ್ಲ, ಈಸ್ಟ್ ಇಲ್ಲ, ಯಾವುದೇ ರೀತಿಯ ಬ್ಯಾಡ್ ಇಂಗ್ರೀಡಿಯೆಂಟ್ಸ್ ಇಲ್ಲ ಇದರಲ್ಲಿ. So this is gluten free, ಎಲ್ಲರಿಗೂ ಇದಾಗ್ತದೆ. ಆಮೇಲೆ ನಮ್ಮಲ್ಲಿ ಮತ್ತು ನ್ಯೂಟ್ರಿಷನಲ್ ಬಾರ್ಸ್ ಎಲ್ಲ ಉಂಟು. 3 ಥರ ಬಾರ್ಸ್ ಇದೆ ಮತ್ತು ಒಂದು ಡೆಸರ್ಟ್ಸ್ ಉಂಟು. ಇದು ಪ್ರತಿಯೊಂದು 100% ಡ್ರೈ ಫ್ರೂಟ್ಸಿಂದ ಮಾಡಿರೋದು. ಮತ್ತು ಸ್ವೀಟ್ ಬಂದುಬಿಟ್ಟು ಇದಕ್ಕೆ ನಾವು ಯೂಸ್ ಮಾಡೋದು ಡೇಟ್ಸ್ ಮಾತ್ರ, ಖರ್ಜೂರದಿಂದ ಸ್ವೀಟ್ ಮಾಡಿರೋದು. ಬೇರೆ ಯಾವುದೇ ರೀತಿಯ ಸಕ್ಕರೆ, ಬೆಲ್ಲ ಏನು ಯೂಸ್ ಮಾಡೋದಿಲ್ಲ. ನಮ್ಮಲ್ಲಿ ಸ್ಪೆಷಾಲಿಟಿ. ಮತ್ತು ಇದು ಬಂದ್ಬಿಟ್ಟು ನಮ್ಮಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಸೀಡ್ಸ್ ಮಿಕ್ಸ್ಚರ್. ಇದು ಬಂದು ನಮ್ಮ trail mix. So these are ನಮ್ಮದು ಸ್ಪೆಷಾಲಿಟಿ ಬಂದ್ಬಿಟ್ಟು ಇಷ್ಟಿದೆ. ಅದು ಬಿಟ್ಟು ನಮ್ಮಲ್ಲಿ ಕೋಲ್ಡ್ ಪ್ರೆಸ್ ಜ್ಯೂಸ್ಗಳು ಕೂಡ ಉಂಟು. ಇದೆಲ್ಲ ತರಕಾರಿ ಹಾಗೂ ಹಣ್ಣಿಂದ ಮಾಡಿರೋಂಥದ್ದು, ಶುಗರ್ ಫ್ರೀ ಕಂಪ್ಲೀಟ್ಲಿ. ಇದು ಬಂದು ಸೊಪ್ಪು ಮತ್ತು ತರಕಾರಿ ಹಾಕಿ, ಇದು ಬೀಟ್ರೂಟ್, ಕ್ಯಾರೆಟ್ ಎಲ್ಲ. ಮತ್ತು ಇದು ಬಂದು ನಮ್ಮ ಬೂದ್ಗುಂಬಳ ಜ್ಯೂಸ್. Thank you.
ನನ್ನ ಹೆಸರು ಕೀರ್ತಿ ಶ್ರೀನಾಥ್ ಅಂತ. ನಂದು ಒಂದು ಹಯಾಸ್ಯ handlooms and handmade art forms ಅಂತ ಒಂದು ಬೊಟಿಕ್ ನಡೆಸ್ತಾ ಇದ್ದೇನೆ. ಅಲ್ಲಿ ಕೈಮಗ್ಗದ ಏನು ನಮ್ಮ ಉತ್ಪಾದನೆ ಇದೆ, ಭಾರತೀಯ ಪಾರಂಪರಿಕ ಉಡುಗೆ ತೊಡುಗೆಗಳನ್ನ, ಅದನ್ನು ನಾನು ಪ್ರೋತ್ಸಾಹ ಕೊಡ್ತೇನೆ, ಅವ್ರಿಗೆ ನಾನು ಪ್ರಮೋಟ್ ಮಾಡ್ತೇನೆ. ಸೊ ಇದು ಬಂದು ಪಟ್ಟದಂಚು, ನಮ್ಮ ಕರ್ನಾಟಕದ ಸೀರೆ, ಇಳಕಲ್ದು. ಹಾಗೆ ಇದೆಲ್ಲ ಬಂದು ವೆಜಿಟೇಬಲ್ ಡೈಸ್ ಯೂಸ್ ಮಾಡಿರೋದು, ಕೆಮಿಕಲ್ ಫ್ರೀ ಫ್ಯಾಬ್ರಿಕ್. ಸೊ ಇದು ಸಿಲ್ಕ್ ಕಾಟನ್ ಸ್ಯಾರೀಸಲ್ಲಿ ಬರುತ್ತೆ. ಇದು ಬಾಗೂರ್ ರಾಜಸ್ಥಾನಿಂದ. ಇದು ವೆಸ್ಟ್ ಬೆಂಗಾಲ್ದು ಸ್ಯಾರಿ, ಧನಿಯಾ ಖಾಲಿ ಅಂತ. ಇದೆಲ್ಲ ಹ್ಯಾಂಡ್ಲೂಮ್ ಮಾರ್ಕ್ ಸರ್ಟಿಫೈಡ್ ಇದೆ. ಸೊ ಒರಿಜಿನಲ್ ಹ್ಯಾಂಡ್ಲೂಮ್ ಸ್ಯಾರೀಸು. ಇದು ಬಂದು ಸಂಬಲ್ಪುರಿ ಸ್ಯಾರೀಸು, ಒರಿಸ್ಸಾದು. ಇದು ನಮ್ಮ ಗಜೇಂದ್ರಗಡದ್ದು ಸೀರೆಗಳು. ಇದರಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಮಾಡಿಸಿರೋದು. ಇದೆಲ್ಲ ಮಂಗಳಗಿರಿ ಸ್ಯಾರೀಸು, ಗುಂಟೂರು ಡಿಸ್ಟ್ರಿಕ್ಟಿಂದ ಅಲ್ಲಿಂದ ಬರುತ್ತೆ. ಸೊ ಇದು ಬಂದು ಟಸ್ಸರಲ್ಲಿ ಬರುತ್ತೆ, pure tussar silk saris, cut work, Madhubani art ಮಾಡಿರೋದು. ಆ ಥರ ನಮ್ಮ ದೇಶದ ವಿವಿಧ ಕಡೆಯಿಂದ ಏನು ನಮ್ಮ ಟ್ರೆಡಿಷ್ನಲ್ ಆರ್ಟ್ ಫಾರ್ಮ್ಸ್ ಅಂತ ಹೇಳ್ತೀವಿ, ಅದನ್ನು ನಮ್ಮ ಒಂದೇ ಮಳಿಗೆಯಲ್ಲಿ ನೀವು ನೋಡ್ಬೋದು. ಆಮೇಲೆ ಮ್ಯಾನುಫ್ಯಾಕ್ಚರರ್ ಪ್ರೈಸಲ್ಲಿ ನೀವು ಕೊಂಡ್ಕೋಬೋದು.
The whole idea of her organizing is getting more community people introduced into good practices, best practices. So let us think how to involve all the Rotarians, for example, introduce them to sustainable living. The community of sustainable living should grow. It is a need of the hour, and we have to think of how to promote this. High time that we are all practicing. 10 years back, we also were new to each other. Now we are all practicing. It is not enough. We need to grow and we need to make more and more people aware about this. So, yeah, thank you so much for giving me this opportunity, Dr. Vasudha. We'll be in touch. We'll see how together we can grow.
I'll just say a few words about why we really thought about this initiative. The reason is more that we are into health and we always understand why lifestyle is such an important part of keeping your health good. And especially because we are into Ayurveda, yoga and naturopathy services, we believe very much in the natural elements of healing. We talk about Prithvi, Ap, Teja, Vayu, Akasha, and this is where we have to sustain because we are on the Prithvi and we have to kind of ensure that our Prithvi is taken care. Only then we can all sustain on the earth.
With this basic note is where we started thinking about this, and we connected it to three different things. One is health and wellness, of course. And today, as it was already said, we are doing something on Nadi Pariksha and body mass analysis. Our doctors are available for a free consultation for people who are coming here. So we want you to explore more about Ayurveda, naturopathy, yoga as systems of healing, be it prevention or management, because management is something which everyone should understand, because you cannot get carried away just with chemical-based medicines, but also adapt natural healing methodologies like naturopathy, Ayurveda and yoga. That is to basically use yoga for management of health problems, be it a back pain to a headache to diabetes and a lot more. And that's where we specialize also. So that was the intent of having it today. And the next part is Green Workshop. So we have members of HSR Citizen Forum who are also supporting with this, where you can understand how to really work on waste management, try to understand more about urban gardening and a lot more, how to really keep sustainable elements across your homes. And the next concept is sustainable market, which you can see. So you have representatives from 5, 6 different areas. So we're talking about a sattvic way of eating, which is represented by Sattvic. We have clothing, which is mostly handloom based from Hayasya Handlooms. So we have another element of clothing, which is a Khan fabric, which is a very differently, no, very not very well known fabric, but very much a sustainable form. You also have bamboo based products from Kalpamrita. Then you have Jaivika Sante having their natural and organic food. Then we have, of course, home cleaners from Bricks, and not last but the least, a very entertaining aspect of lifestyle is how you can engage yourself, which is what you have to explore in terms of the wooden or traditional games. So you should also understand what are our traditional games. Many might have played. Those above 60, 70 must have played, but youngsters between 30 and 40 might not have experienced. So this is where we want to holistically bring in these concepts and bring together the larger aspect of health.
ನನ್ನ ಹೆಸರು ಭಾರತಿ. ನಾವು ದಿಯಾಸ್ ಡೆಕೋರೇಟಿವ್ ಇಂದ ಬಂದಿದ್ದೀವಿ. Diya's Decorative is a cultural gift store. Basically ನಮ್ಮದು ಏಮ್ ಏನಂದರೆ ರಿವೈವ್ ಮಾಡೋದು, ಓಲ್ಡ್ ಕ್ರಾಫ್ಟು ರೀವಿಸಿಟ್ ಮಾಡಿ ಈ ಜನ್ರೇಷನ್ಗೆ ರೀಇಂಟ್ರೊಡ್ಯೂಸ್ ಮಾಡೋದು, ಅದೇ ನಮ್ಮದು ಕಾನ್ಸೆಪ್ಟು. ಅದು ನಾವು ಸಸ್ಟೈನಬಲ್ ಹ್ಯಾಂಡಿಕ್ರಾಫ್ಟ್ ಅದನ್ನೇ ಪ್ರಮೋಟ್ ಮಾಡ್ತೀವಿ. ನಮ್ಮದು ಪ್ರಾಡಕ್ಟ್ ಎಲ್ಲನೂ all are lacquer made.
Wood and lacquer made. ಇದು ಕೊಂಡಪಲ್ಲಿ ಚೆನ್ನಪಟ್ಟಣದಿಂದ ಕೈಯಿಂದ ಮಾಡಿರೋದು. So we do revive the old traditional games also. ಅದು ಬಂದ್ಬಿಟ್ಟು ಅಷ್ಟು ಚೆನ್ನಾಗಿದೆ. ಆಲುಗುಳಿ ಮನೆ ಇದೆ, ಆಮೇಲೆ ಅಲೈನ್ಮೆಂಟ್ ಸ್ಟ್ರಾಟಜಿ ಗೇಮ್ ಇದೆ. ಸೊ ಮಕ್ಕಳಿಗೆ ಇವಾಗ ಈ ಗೇಮ್ ಎಲ್ಲ ಪರಿಚಯ ಆಗಿಲ್ಲ. ಫುಲ್ ಕಂಪ್ಯೂಟರ್ನೇ, ಕಂಪ್ಯೂಟರ್ ಮೊಬೈಲ್ಗೆ ಇದು ಅಡಿಕ್ಷನ್ ಆಗಿಬಿಟ್ಟಿದ್ದಾರೆ. These games have lot of alignment strategy, team playing and mathematical skill. We need to reintroduce to the younger generation to occupy their time. And we do workshops and we have a shop in Swami Vivekananda Road metro station. ಅಲ್ಲಿ ಬಂದರೆ ನಾವು 30 board games and traditional games ಇದೆ, ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಅದು ಬಿಟ್ಟು ಇಂಡಿಯನ್ ಹ್ಯಾಂಡಿಕ್ರಾಫ್ಟ್ಸ್ ನಮ್ಮದು ಬೇಸಿಕ್ ಇದೆ, ಅದನ್ನು ನೋಡ್ಬೋದು. Thank you.
ನಮಸ್ಕಾರ, ನನ್ನ ಹೆಸರು ರವೀಶ್ ಭಟ್ ಅಂತೇಳಿ. ನನ್ನ ಕಂಪನಿ ಹೆಸರು BRICS Bio LLP, www.bricksbio.com. ನಾವು ಸಸ್ಟೈನಬಲ್ ಕ್ಲೀನಿಂಗ್ ಪ್ರಾಡಕ್ಟ್ಸ್ ಅಲ್ಲಿ ಇದ್ದೀವಿ as a sustainable alternative or natural alternative ಅಂತ ಹೇಳಿ. ಸೊ ನಮ್ಮ ಮನೆ ಬಳಕೆಗೆ ನಾವು ಬೇಗ ಬೇಕಾದವಾಗ ಮಾರ್ಕೆಟಿಂದ ತಗೊಂಬರೋ ತುಂಬಾ ಪ್ರಾಡಕ್ಟ್ಸ್ಗಳು ರಾಸಾಯನಿಕ ಉತ್ಪನ್ನಗಳಿಂದ ಮಾಡಿರೋವಾಗಿರ್ತವೆ. ಸೊ ಅವು ಎಲ್ಲದೂ ತುಂಬಾ ಸೈಡ್ ಎಫೆಕ್ಟ್ಗಳು ಜಾಸ್ತಿ ಇರ್ತವೆ. ಮತ್ತೆ ಜೊತೆಗೆ ಹೆಲ್ತ್ ಹಜಾರ್ಡ್ ಕೂಡ ಆಗತ್ತೆ, ನಮ್ಮ ಇಕೋಸಿಸ್ಟಮ್ ಹಾಳಾಗತ್ತೆ, ಪರಿಸರ ಹಾಳಾಗತ್ತೆ ಅನ್ನೋದು ನಮ್ಗೆಲ್ಲ ಗೊತ್ತಿದ್ರೂನು ನಾವು ಸಾವಯವ ಅಥವಾ ನೈಸರ್ಗಿಕ ಶುಚಿಕಾರಕಗಳನ್ನ ಬಳಕೆ ಮಾಡಕ್ಕೆ ಯಾಕೋ ಹಿಂದೇಟ್ ಹಾಕ್ತಾ ಇದ್ದೀವಿ. ಹಾಗಾಗಿ ನಾವು ಇದನ್ನ ಮತ್ತೆ ಇದೇ ತರನೇ ಸಾಂಪ್ರದಾಯಿಕವಾಗಿ ನ್ಯಾಚುರಲ್ ಅಲ್ಟರ್ನೇಟಿವ್ಸ್ ಅನ್ನ ಆಫರ್ ಮಾಡಬೇಕು ಅಂತ ಹೇಳಿ ಇಕೋ ಸ್ವಚ್ಛ 3R ಮತ್ತೆ ಇಕೋ ಸತ್ವ 3R ಅನ್ನೋ ಬ್ರ್ಯಾಂಡ್ ಅಡಿಯಲ್ಲಿ ರಾಸಾಯನಿಕ ಮುಕ್ತ ನೈಸರ್ಗಿಕ ಶುಚಿಕಾರಕಗಳನ್ನ ಮಾಡಿದ್ದೇವೆ. ದಯವಿಟ್ಟು ನಮ್ಮ ವೆಬ್ಸೈಟ್ www.bricksbio.comಗೆ ವಿಸಿಟ್ ಮಾಡಿ ಮತ್ತೆ ನಮ್ಮ ಉತ್ಪನ್ನಗಳನ್ನ ನೋಡಿ. ನೀವು ದಿನವೂ ನಿಮ್ಮ ಮನೆಯಲ್ಲಿ ರಾಸಾಯನಿಕ ಮುಕ್ತ ಶುಚಿ ಕಾರ್ಯಕ್ರಮದಲ್ಲಿ ಕ್ಲೀನಿಂಗ್ ಇದಕ್ಕೆ ನಮ್ಮ ಉತ್ಪನ್ನಗಳನ್ನ ಬಳಸಿ ಅಂತ ಹೇಳ್ತೀನಿ. ನಮಸ್ಕಾರ.
ನಮಸ್ತೆ, ಸಂತೋಷ್ ಶಿರಹಟ್ಟಿ, ಜೈವಿಕ ಸಂತೆಯಿಂದ. Organic market, all the promoting sustainability of farmer groups ಮತ್ತು ಸೆಲ್ಫ್ ಹೆಲ್ಪ್ ಗ್ರೂಪ್ಸು, ಗೋಶಾಲಾ ಎಲ್ಲರ ಜೊತೆಗೂ ಕೆಲಸ ಮಾಡ್ತೀವಿ. ಸೊ ಎಲ್ಲ ಥರ value for the rural belt and the urban belt ಎರಡಕ್ಕೂ ಸಮಬಲವಾಗಿ ಮಾಡೋ ಉದ್ದೇಶ. All the type of dal and pulses, stone grinded flours, desi variety ಅಕ್ಕಿಗಳು, ರಾಜಮುಡಿ, red rice, ಬ್ಲ್ಯಾಕ್ ರೈಸ್, ಎಲ್ಲ ಥರ ಸೋನಾ ಮಸೂರಿ, ಎಲ್ಲ ಥರ ಅಕ್ಕಿಗಳು ಇದ್ದಾವೆ. ಹಾಗೂ ಎಲ್ಲ ಥರ spices and spices powders, millets ಇದ್ದಾವೆ. ಮಿಲೆಟ್ಸಲ್ಲೂ ಎಲ್ಲ ಥರ ಸಿಗುತ್ತೆ. ಆಮೇಲೆ snacks, which is healthy snacks, which is vacuum fried as well as ನಮ್ಮ ಗಾಣದ ಎಣ್ಣೆಯಿಂದ ತಯಾರಪಟ್ಟಿರೋದು. ಗಾಣದ ಎಣ್ಣೆಯಲ್ಲೂ ಎಲ್ಲ ಥರ ವೆರೈಟಿಲೂ ಸಿಗುತ್ತೆ ನಿಮಗೆ. Sesame oil, black, white, mustard oil, flax seed oil, so ಕುಸುಬಿ ಎಣ್ಣೆ, ಸನ್ಫ್ಲವರ್ ಆಯಿಲು, ಶೇಂಗಾ ಎಣ್ಣೆ ಹಾಗೂ ಎಲ್ಲ ಥರ ನ್ಯೂಟ್ರಿಷನಲ್ ಸೀಡ್ಸು, ಆಮೇಲೆ ಧೂಪ, ಪೂಜಾ ಐಟಮ್ಸು, ಪ್ರತಿಯೊಂದು ಪದಾರ್ಥಗಳು ನಮ್ಮಲ್ಲಿದ್ದಾವೆ. We work with sustainable centers also, and we organize events and in the making of certain products and organic farm tours. So our store is at JP Nagar, 7th phase, opposite Navodaya Nagar bus stop. Thank you.
So ನಾವು cold pressed means wood pressed coconut oil and groundnut oil and manufacturing unit Tumakuru district ತುರುವೇಕೆರೆನಲ್ಲಿರುವಂಥದ್ದು. So ನಮ್ಮಲ್ಲಿ ಏನಂದ್ರೆ ಎರಡು ರೀತಿ ಆಯಿಲ್ ಅನ್ನ ಮಾಡ್ತೀವಿ, coconut oil and groundnut oil ಅನ್ನ ಮಾಡ್ತೀವಿ. ಸೊ ಯೂಶಲಿ ನೀವು ಕೇಳಿದ ಹಾಗೆ ತುಮಕೂರು ಡಿಸ್ಟಿಕ್ ಬಂದು ಕಲ್ಪತರು ನಾಡು. ಸೊ ಹಾಗಾಗಿ ನಮ್ಮ ಒಂದು ತಿಪಟೂರು ತೆಂಗಿನಕಾಯಿ ಕೊಬ್ಬರಿ ಎಣ್ಣೆಯನ್ನ ನಾವು ತಯಾರಿಸುವಂಥದ್ದು. ಸೊ ಇದನ್ನ ನೀವು ಮಲ್ಟಿ ಯೂಸ್ ಮಾಡ್ಬೋದು. Coconut oil, cooking, hair oil, skin care, body massage, oil pulling, many uses ಅಂದ್ರೆ ಲೈಕ್ ಮಲ್ಟಿ ಯೂಸ್ ಮಾಡುವಂಥದ್ದು. ಗ್ರೌಂಡ್ನಟ್ ಆಯಿಲ್ ಬಂದು ಓನ್ಲಿ ಫಾರ್ ಕುಕಿಂಗ್ ಯೂಸ್ ಮಾಡುವಂಥದ್ದು. ಸೊ ನಿಮ್ಗೆ ಇದು ಕಂಪ್ಲೀಟ್ ಆಗಿ ಏನಂದ್ರೆ ವುಡ್ ಪ್ರೋಸೆಸ್ ಅಲ್ಲಿ ಮಾಡುವಂಥದ್ದಾಗಿರುತ್ತದೆ. ಸೊ ಹಾಗಾಗಿ ನಿಮ್ಗೆ ಯಾರಿಗೆ ಬೇಕಂದ್ರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಕೂಡ ನಮ್ಮಲ್ಲಿ ಕೆಲವೊಂದು ಬ್ಯಾಂಬೋ ಪ್ರಾಡಕ್ಟ್ಸ್ ಅಂದ್ರೆ ಲೈಕ್ ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್ಸ್ ಅನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದೀವಿ. ಲೈಕ್ ಬಾಟಲ್ಸ್ ಆಗಿರ್ಬೋದು, ಟೂತ್ ಬ್ರಷಸ್ ಆಗಿರ್ಬೋದು. ಸೊ ಕೆಲವೊಂದು ಸುಮಾರು ಪ್ರಾಡಕ್ಟ್ಸ್ಗಳನ್ನ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಸೊ ಹಾಗಾಗಿ ಅಂದ್ರೆ ಲೈಕ್ ನಾವು ವುಡ್ ಪ್ರೆಸ್ಡ್ ಆಯಿಲ್ ಅನ್ನ ಯೂಸ್ ಮಾಡೋದ್ರಿಂದ it's good for health ಹೇಳ್ಬೇಕಂತ ಅಂದ್ರೆ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೂ ಕೂಡ 9480742200 ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಕೂಡ ನಾವು ಬೆಂಗಳೂರಲ್ಲಿ ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಕೂಡ ನಮ್ದು ಡೆಲಿವರಿ ಸರ್ವಿಸಸ್ ಇರುತ್ತೆ. ಸೊ ಕಳ್ಸ್ಕೊಡುವಂಥದ್ದು. Thank you so much.
ಈ ನವ್ಯತಾ ಅನ್ನೋ ಬ್ರ್ಯಾಂಡು ಇದ್ರದ್ದು ಮುಖ್ಯ ಉದ್ದೇಶ ಏನಂದ್ರೆ, ಇದು ಒಂದು ರಿಮೋಟ್ ವಿಲೇಜಲ್ಲಿ ವೀವ್ ಆಗ್ತಿರುವಂಥ ಒಂದು ಕಣದ ಫ್ಯಾಬ್ರಿಕನ್ನು ಮೇನ್ ಸ್ಟ್ರೀಮ್ ಫ್ಯಾಷನಿಗೆ ತಂದು ಲೋಕಲ್ ವಿವಿಂಗನ್ನು ಪ್ರಮೋಟ್ ಮಾಡೋದು ನವ್ಯತಾ ಬ್ರ್ಯಾಂಡಿಂದು ಒಂದು ಉದ್ದೇಶ ಆಗಿದೆ. ನವ್ಯತಾ ಬ್ರ್ಯಾಂಡ್ ಇದು MSME registered apparel brand. ಇದನ್ನು ನಾನು ಶುರು ಮಾಡಿ 3 ವರ್ಷ ಆಯಿತು. ಆ 3 ವರ್ಷದಲ್ಲಿ ನನಗೆ ಕರ್ನಾಟಕ ಟೆಕ್ಸ್ಟೈಲ್ ಮಿನಿಸ್ಟ್ರಿಯಿಂದನೂ ರಿಕಗ್ನಿಷನ್ ಸಿಕ್ತು. Even I got a award from NFED, National Federation for Entrepreneurship Development, and also an award from our own Sudha Murthy ma'am for Senior Woman Entrepreneur Award. These are all my achievements. ನವ್ಯತಾದಲ್ಲಿ you will get designer blouses, lehengas, Modi coats, jubbas. I have ventured into all streams. ಎಲ್ಲ, be it men, women or kids, will get lot of designs. ಒಂದ್ಸತಿ ನವ್ಯತಾಗೆ ಭೇಟಿ ಕೊಡಿ. ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ navyata_ethnicfabric.com. Thank you.
ನಮಸ್ಕಾರ, ನಾನು ಡಾಕ್ಟರ್ ವಸುಧಾ ಶರ್ಮಾ ಅಂತ. ನಾನು ವಿವೇಕಾನಂದ ಹೆಲ್ತ್ ಗ್ಲೋಬಲ್ ಅನ್ನೋ ಸಂಸ್ಥೆಯ ಸಹ ಸಂಸ್ಥಾಪಕಿ ಮತ್ತು ವೈದ್ಯಕೀಯ ನಿರ್ದೇಶಕಿ. ವಿವೇಕಾನಂದ ಹೆಲ್ತ್ ಗ್ಲೋಬಲ್ ಈ ನಮ್ಮ ಸೆಂಟರು ಬೆಂಗಳೂರಲ್ಲಿ HSR layout ಮತ್ತು HRBR ಲೇಔಟಲ್ಲಿದೆ. ಏನು ಮಾಡ್ತೀವಿ ನಾವು ವಿವೇಕಾನಂದ ಹೆಲ್ತ್ ಗ್ಲೋಬಲ್ ಸಂಸ್ಥೆಯಲ್ಲಿ? ಇಂಟಗ್ರೇಟಿವ್ ಮೆಡಿಸಿನ್ ಅಂದರೆ ಸಮಗ್ರ ಚಿಕಿತ್ಸೆ ಮೇಲೆ ನಾವು ವರ್ಕ್ ಮಾಡ್ತೀವಿ. So we basically offer integrative medicine using Ayurveda, yoga, naturopathy for patient management, basically in the field of preventive healthcare, disease management and rehabilitation. Prevention ಬಹಳ ಮುಖ್ಯ ಇವಾಗ, ಏಕೆಂದರೆ ನಾವು ಒಂದು ರೋಗನ ತಡೆಗಟ್ಟಬೇಕು ಅಂದರೆ ಬಹಳಷ್ಟು ನಾವು ಈ ಲೈಫ್ ಸ್ಟೈಲ್ ಅಂದರೆ ಜೀವನ ಶೈಲಿನ ತಿಳ್ಕೊಳ್ಳೋದು ತುಂಬ ಮುಖ್ಯ ಮತ್ತು ಇದಕ್ಕೆ ನಾವು ಪ್ರಾಮುಖ್ಯತೆ ಕೊಡಬೇಕು. ಅದೇ ರೀತಿ ನಾವು prevent diabetes, prevent hypertension or manage obesity, ಮತ್ತು mainly prevent women health problem, fertility issues, ಇದೆಲ್ಲ ಆಸ್ಪೆಕ್ಟ್ಸಲ್ಲೂ ವರ್ಕ್ ಮಾಡ್ತೀವಿ.
ಇವಾಗ ಏನಾಗುತ್ತೆ, ಪ್ರಾಬ್ಲಮ್ ಬರುತ್ತೆ, ಪ್ರಿವೆನ್ಷನ್ ಮಾಡಿದೀವಿ, ಎಸ್ಪೆಷಲಿ ಪ್ರೀ ಡಯಾಬಿಟಿಸ್ ಅಲ್ಲಿ ಜನ ಇರ್ತಾರೆ, ಅದನ್ನ ಹೇಗೆ ತಡೆಗಟ್ಟಿ ಡಯಾಬಿಟಿಸ್ ಆಗದೆ ಇದ್ದಂತ ನೋಡ್ಕೋಬೇಕು ಅನ್ನೋದನ್ನು ತುಂಬಾ ಅವ್ರಿಗೆ ಎಜುಕೇಶನ್ ಮತ್ತೆ ಅವೇರ್ನೆಸ್ ಕೊಡ್ಬೇಕಾಗತ್ತೆ. ಇದಲ್ದಲೆ ಡಯಾಬಿಟಿಸ್ ಬಂತು ಅಥವಾ ಏನೋ ಒಂದು ತೊಂದರೆ ಬಂತು ಅಂದಾಗ ಈ ರೋಗ ನಿವಾರಣೆ ನಾವು ವಿವೇಕಾನಂದ ಹೆಲ್ತ್ ಗ್ಲೋಬಲ್ ಹೇಗ್ ಮಾಡ್ತೀವಿ ಅಂದ್ರೆ, ಆಯುರ್ವೇದ, ಯೋಗ ಥೆರಪಿ ಮತ್ತೆ ನ್ಯಾಚುರೋಪತಿನ ಯೂಸ್ ಮಾಡಿ we do the best integration of the three systems, focusing on the Indian traditional systems of healing and offer different services for management of health problems. So our focus is on pain management. Pain management refers to any pain-related conditions like headache, it could be, migraine headache, a sinus headache. It can also be bone and joint-related, pain-related issues like arthritis of the knee, rheumatoid arthritis, osteoarthritis, and a lot more. The next focus area is women health. Very important because the whole life cycle of a lady is supposed to be at balance. So people come in the adolescent category from maybe, a 12-year-old girl to a 21-year-old girl as well. There are a lot of menstrual issues which can be very well addressed through these, integrative approaches using Ayurveda, yoga therapy and naturopathy, especially acupuncture. PCOD is a very common problem, and that's where we can find good relief in the integrative approach. When it comes to pregnancy care in the reproductive health age group, then there also, how do you prepare yourself for pregnancy so that you don't have much problems during pregnancy? How can you keep your pregnancy very happy, and very, very relaxing phase? And then you also prepare yourself for motherhood. So preconception measures, conception care, and pregnancy care, postnatal or post-delivery care. All of these are important aspects, and this is another focus area at Vivekananda Health Global. Now, What are the other problems? Any kind of lifestyle disorders, we are here to help you. Not only manage, but also help you prevent many of the common lifestyle disorders. Just not physical, but also psychological. What about mental well-being? Anxiety, depression is all going up. And why not take care? Why depend on chemical-based medicines only? Why not, come to our own traditional medicines, Ayurveda, wonderful therapy offered. An integration of Ayurveda oral medicines with external therapies like Shirodhara and many more Panchakarma treatments, which includes Virechana, Basti, and a lot more, can play and enhance your health effectively. That is where we are here to basically offer preventive and healing solutions for majority of the lifestyle problems, and you should visit us, ensure that we are there to help you, and also, there at the Bangalore city premises at HSR layout and HRBR layout. Do reach out to us, and definitely, we are always there to assist you. Thank you.